ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs Zimbabwe T20 ಸರಣಿಗೆ ಭಾರತ ತಂಡದಲ್ಲಿ ಆಯಿತು ದೊಡ್ಡ ಬದಲಾವಣೆ. ಮೂವರು ಸ್ಟಾರ್ ಆಟಗಾರರು ಈಗ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅವ್ರು ಯಾರೆಲ್ಲ ಎಂಟ್ರಿ ಕೊಟ್ಟರು, ಯಾರು ಹೊರಗೆ ಹೋದ್ರು ಅಂತ ಕೇಳಿದ್ರೆ ನೋಡ್ಬೋದು. ನಮ್ಮ Team India ಜುಲೈ 6ನೇ ತಾರೀಕಿಂದ ಜಿಂಬಾಬ್ವೆ ವಿರುದ್ಧ T20 ಸರಣಿ ಆಡ್ತದೆ. ಈ ಒಂದು ಸರಣಿಗೆ ನಮ್ಮ ಟೀಮ್ ಇಂಡಿಯಾದಲ್ಲಿ ಮೂರು ದೊಡ್ಡ ಬದಲಾವಣೆ ಆಗುವ ಎಲ್ಲ ಸಾಧ್ಯತೆ ಇದೆ. ಆಲ್ರೆಡಿ ಈಗ ಈ ಮೂವರು ಆಟಗಾರರು ತಂಡಕ್ಕೆ ರಿಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಯಾರು ಹೊರಗೆ ಹೋದ್ರು ಕೇಳೋದಾದರೆ ನೋಡ್ಬೋದು. ಇನ್ನು ವರ್ಲ್ಡ್ ಕಪ್ಪಲ್ಲಿ ಸ್ಥಾನ ಪಡೆದಂತಹ ಸಂಜು ಸ್ಯಾಮ್ಸನ್, ಶಿವಮ್ ದುಬೆ, ಇನ್ನು ಯಶಸ್ವಿ ಜೈಸ್ವಾಲ್ ಅವರು ಈ ಒಂದು ಸರಣಿಗೆ not available ಆಗಿದ್ದಾರೆ. ಹೀಗಾಗಿ ಅವರ ಒಂದು ಜಾಗಕ್ಕೆ ಈಗ ರಿಪ್ಲೇಸ್ಮೆಂಟ್ ಆಗಿ ಮೂವರು ಜನ ಆಟಗಾರರು ಎಂಟ್ರಿ ಕೊಟ್ಟಿದ್ದಾರೆ. ಯಾರೆಲ್ಲ ಅಂದ್ಕೊಳ್ಳೋದಾದರೆ ಮೊದಲಿಗೆ ನೋಡ್ಬೋದು. ಇನ್ನು Harsheet rana, Sai sudarshan, Jitesh sharma ಅವರು ಕೂಡ ಈ ಬಾರಿಯ ಜಿಂಬಾಬ್ವೆ ಸ್ಕ್ವಾಡ್ನಲ್ಲಿ, ಅಂದರೆ ಜಿಂಬಾಬ್ವೆ ವಿರುದ್ಧ ಸ್ಕ್ವಾಡ್ಗೆ ಟೀಮ್ ಇಂಡಿಯಾಗೆ ಫಸ್ಟ್ ಟೂ ಗೇಮ್ಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಇದೀಗ ಈ ಒಂದು ಸ್ಟಾರ್ ಆಟಗಾರರು IPL ಕೂಡ ಅಬ್ಬರಿಸಿದರು. ಹೀಗಾಗಿ IPL ಅಬ್ಬರದ ನಡುವೆ ಟೀಮ್ ಇಂಡಿಯಾಗೆ ಇದೀಗ ಎಂಟ್ರಿ ಕೊಟ್ಟಿದ್ದಾರೆ. ಇದಕ್ಕೆ ಟೀಮ್ ಇಂಡಿಯಾಗೆ ಬಂತು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರಕಾರ ಈ ಮೂವರು ಸ್ಟಾರ್ ಆಟಗಾರರಲ್ಲಿ ನಿಮ್ಮ ಫೇವ್ರೇಟ್ ಆಟಗಾರ ಯಾರಂತ ಕಮೆಂಟ್ ಮಾಡಿ. Thank you.